ಹಾಯ್ ಹಲೋ ನಮಸ್ಕಾರ, karavali malnad vlogs and recipe ಚಾನಲಿಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಾ ಇದ್ದೀನಿ ಅವರೆಕಾಳು ಹಾಕಿ ಮಾಡಿದಂಥ ತಾಳಿಪಟ್ಟು. ಇದಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಎರಡು ಕ್ಯಾರೆಟ್ನ ನಾನಿಲ್ಲಿ ತುರಿದಿದ್ದೀನಿ. ಇದಕ್ಕೆ ಒಂದು ದೊಡ್ಡ ಈರುಳ್ಳಿ ಸಣ್ಣದಾಗಿ ಹೆಚ್ಚಿದ್ದು, ಎರಡು ಸಣ್ಣದಾಗಿ ಹೆಚ್ಚಿದಂಥ ಹಸಿಮೆಣಸಿನ್ಕಾಯಿ, ಒಂದು ಕಟ್ಟು ಸಬ್ಬಸಿಗೆ ಸೊಪ್ಪು ತೊಳೆದು ಸಣ್ಣದಾಗಿ ಹೆಚ್ಚಿದ್ದೀನಿ, ಒನ್ ಟೇಬಲ್ ಸ್ಪೂನ್ ಜೀರಿಗೆ, ಒನ್ ಟೇಬಲ್ ಸ್ಪೂನ್ ಅರಿಶಿಣದ ಪುಡಿ, ಉಪ್ಪು ರುಚಿಗೆ ತಕ್ಕಷ್ಟು, ಒಂದು ಬೌಲಿನಷ್ಟು ಅವರೆಕಾಳನ್ನು ನಾನು ಬೇಯಿಸಿಟ್ಟಿದ್ದೆ, ಅದನ್ನು ಇವಾಗ ಹಾಕ್ತಾ ಇದ್ದೀನಿ. ಏನಾದರೂ ಅವರೆಕಾಳು ತುಂಬ ಎಳೆದಿದ್ದರೆ ಅದನ್ನು ಹಾಗೆ ಹಿಚ್ಕಿನೂ ಹಾಕ್ಬೋದು. ಅಕ್ಕಿ ಹಿಟ್ಟನ್ನು ಸೇರಿಸಿ ಇದಕ್ಕೆ ಅನ್ನನ ರುಬ್ಕೊಳ್ಬೇಕು. ರುಬ್ಬಿದಂಥ ಅನ್ನನ ಇವಾಗ ಮಿಕ್ಸ್ ಮಾಡ್ತಾ ಇದ್ದೀನಿ. ಅನ್ನ ಮಾತ್ರ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ತಾಳಿಪಟ್ಟು ಅನ್ನ ಹಾಕದೇ ಇದ್ದರೆ ಗಟ್ಟಿ ಗಟ್ಟಿ ಆಗುತ್ತದೆ. ಅದಕ್ಕೆ ತಾಳಿಪಟ್ಟು ಸಾಫ್ಟಾಗಿ ಬರಬೇಕು ಅಂದರೆ ರುಬ್ಬಿದಂಥ ಅನ್ನನ ಹಾಕಲೇಬೇಕು. ಮತ್ತು ಇದಕ್ಕೆ ಉಗುರು ಬೆಚ್ಚಗಿನ ನೀರನ್ನು ಹಾಕಿ ಚೆನ್ನಾಗಿ ಕಲಸಿ. ಈ ಥರ ಅವರೆಕಾಳು ಹಾಕಿ ತಾಳಿಪಟ್ಟು ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತದೆ. ಇವಾಗಂತೂ ಇವಾಗ ಅವರೆಕಾಳು ಸೀಸನ್, ಅದಕ್ಕೆ ಖಂಡಿತ ನೀವು ಒಮ್ಮೆ ಟ್ರೈ ಮಾಡಿ. ಇವಾಗ ಕಲಸಿದಂಥ ಹಿಟ್ಟಿನಿಂದ ಒಂದು ಇಷ್ಟು ಉಂಡೆಯಷ್ಟು ಹಿಟ್ಟನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನು ಎಣ್ಣೆ ಕವರ್ ಮೇಲೇ ತಾಳಿಪಟ್ಟನ್ನು ತಟ್ತಾ ಇದ್ದೇನೆ. ತಾಳಿಪಟ್ಟಿಗೆ ನಾರ್ಮಲಿ ಶೇಂಗಾ ಹಾಕ್ತಾರೆ, ಆದರೆ ನಾನಿಲ್ಲಿ ಅವರೆಕಾಳು ಹಾಕಿದ್ರಿಂದ ಶೇಂಗಾನ ಯೂಸ್ ಮಾಡಿಲ್ಲ. ಇವಾಗ ಒಂದು ಹಂಚನ್ನು ಕಾಯಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಸವರಿ ಕಾದಂತಹ ಹೆಂಚಿನ ಮೇಲೆ ತಾಳಿಪಟ್ಟನ್ನು ಹಾಕಿ ಸ್ವಲ್ಪ ಎಣ್ಣೆ ಅದ್ರ ಮೇಲೆ ತಾಳಿಪಟ್ಟಿನ ಮೇಲೆ ಹಾಕಬೇಕು. ಎರಡು ಸೈಡ್ ಚೆನ್ನಾಗಿ ಫ್ರೈ ಮಾಡಿ. ನಾರ್ಮಲಾಗಿ ಶೇಂಗಾ ಹಾಕಿ ತಾಳಿಪಟ್ಟು ಮಾಡೋದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡಿದೆ ಹಿಂದೊಮ್ಮೆ, ಲಿಂಕ್ನ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ರುಚಿಕರವಾದ ಅವರೆಕಾಳು ಹಾಕಿ ಮಾಡಿದಂಥ ತಾಳಿಪಟ್ಟು ಮತ್ತು ಶೇಂಗಾ ಚಟ್ನಿ ರೆಡಿಯಾಗಿದೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೊಂದು ಇನ್ನೊಂದು ಹೊಸದಾದ ರೆಸಿಪಿಯೊಂದಿಗೆ ಸಿಗುತ್ತೇನೆ. ಅಲ್ಲಿವರೆಗೂ bye bye, take care, thank you friends.